ಸ್ಯಾಂಡಲ್ವುಡ್ನ ಮತ್ತೊಂದು ಚಂದದ ಜೋಡಿ ಡಿವೋರ್ಸ್ಗಾಗಿ ಕೋರ್ಟ್ ಮೆಟ್ಲೇರಿರೋ ಸಂಗತಿ ಇದೀಗ ತಾನೇ ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ನಮ್ಮ ಮೈಸೂರಿನ ನಿವೇದಿತಾ ಗೌಡ ಹಾಗೂ ಹಾಸನದ ಚಂದನ್ ಶೆಟ್ಟಿ ಇವರಿಬ್ಬರ ಬಾಳಲ್ಲಿ ಈಗ ಬಿರುಗಾಳಿ ಎದ್ದಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಡೈವರ್ಸ್ ಹಂತಕ್ಕೂ ಕೂಡ ಇದು ಹೋಗಿದೆ ಅನ್ನುವಂತಹ ಸುದ್ದಿಗಳು ಈಗಷ್ಟೇ ಈಗಷ್ಟೇ ಗೊತ್ತಾಗಿರುವಂತಹದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ indian tv Nivedita Gowda ಅವರ ತಾಯಿಯನ್ನ ಮತ್ತೆ ಅವರ ಕುಟುಂಬಸ್ಥರನ್ನ ಸಂಪರ್ಕಿಸುವಂತಹ ಪ್ರಯತ್ನಗಳನ್ನ ಕೂಡ ಮಾಡ್ತು. ಆದ್ರೆ ಅವ್ರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಸದ್ಯಕ್ಕೆ. ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಈ ಜೋಡಿ ನಿವೇದಿತಾ ಗೌಡ ಮತ್ತೆ Chandan Shetty Bigg Boss season five ಅಲ್ಲಿ ಒಂದಾಗ್ತಾರೆ. ಅಲ್ಲಿ ಅವರಿಬ್ಬರಿಗೂ ಪರಿಚಯ ಆಗುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ, ಸ್ನೇಹ ಪ್ರೀತಿ ಆಗುತ್ತೆ. ಇದೇ ಪ್ರೀತಿಯನ್ನ ಚಂದನ್ ಶೆಟ್ಟಿ ಎರಡ್ ಸಾವಿರದ ಹತ್ತೊಂಬತ್ತರ ದಸರಾ ಸಂದರ್ಭದಲ್ಲಿ ಬಹಿರಂಗವಾಗಿ ವ್ಯಕ್ತಪಡಿಸ್ತಾರೆ. ಅದು ಯುವ ದಸರಾ ವೇದಿಕೆ, ಮಹಾರಾಜ ಗ್ರೌಂಡ್ ನಲ್ಲಿ ಅದ್ಧೂರಿ ವೇದಿಕೆಯಾಗಿರುತ್ತೆ. ಸಾಕಷ್ಟು ಅಭಿಮಾನಿಗಳು ದಸರಾವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಒಂದು ಕೂತಿರ್ತಾರೆ, ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಈ ಸಂದರ್ಭದಲ್ಲಿ ಚಂದನ್ ಶೆಟ್ಟಿ ನಿವೇದಿತಾ ಅವ್ರಿಗೆ ಪ್ರಪೋಸ್ ಮಾಡ್ತಾರೆ. ಈ ಪ್ರಪೋಸ್ಗೆ ಸಂಬಂಧಪಟ್ಟಾಗೂ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗಿದ್ವು. ಅದೆಲ್ಲವನ್ನು ದಾಟಿ ಈ ಜೋಡಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದಾಗ್ತಾರೆ, ಮದುವೆ ಆಗ್ತಾರೆ ಅದ್ದೂರಿಯಾಗಿ. ತದನಂತರ ಇಬ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಟ್ಟೊಟ್ಟಿಗೆ ರೀಲ್ಸ್ಗಳನ್ನು ಮಾಡೋದು, ಪ್ರವಾಸಗಳು ಹೊರಡೋದು, ಅದ್ರ ಬಗ್ಗೆ ಹಂಚ್ಕೊಳ್ಳೋದು, ಅಭಿಮಾನಿಗಳು ಸಾಕಷ್ಟು ಖುಷಿಯಾಗಿರುತ್ತೆ. ಸಾಕಷ್ಟು ಲೈಕ್ಸ್ಗಳು, ವ್ಯೂಸ್ಗಳು ಆಗ್ತಾ ಇದ್ವು. ಜೊತೆಗೆ ಅವರಿಬ್ಬರ ವೃತ್ತಿ ಬದುಕು ಕೂಡ ಬೇರೆ ಬೇರೆ ಇತ್ತು. ಇವರು ಚಂದನ್ ಶೆಟ್ಟಿ ಆಲ್ಬಮ್ ಸಾಂಗ್ಗಳು, ರ್ಯಾಪ್ ಸಾಂಗ್ಗಳು ಮಾಡ್ಕೊಂಡಿದ್ರೆ, ನಿವೇದಿತಾ ಗೌಡ ಕಿರುತೆರೆಯಲ್ಲಿ ನಟಿಸ್ಕೊಂಡು ರೀಲ್ಸ್ಗಳು ಮಾಡ್ಕೊಂಡು ಒಂದ್ ರೀತಿ ನೆಮ್ಮದಿಯಾಗಿದ್ರು, ಚೆನ್ನಾಗಿದೆ ಅನ್ನೋ ಮಟ್ಟದಲ್ಲೇ ಕೂಡ ಎಲ್ಲವೂ ಇತ್ತು. ಆದ್ರೆ ಯಾಕೋ ಏನೋ ಇದ್ದಕ್ಕಿದ್ದಾಗೆ ಯಾವ ಸಣ್ಣ ಪುಟ್ಟ ಸುಳಿವು, ಇದ್ರವರೆಗೂ ಏನಾದ್ರು ಅವರು ವಿರಸ ಆಯ್ತು, ಕಿತ್ತಾಡ್ಕೊಂಡ್ರು, ಗಲಾಟೆ ಮಾಡ್ಕೊಂಡ್ರು, ಯಾವ ಸುದ್ದಿಯೂ ಇಲ್ಲ. ಇದ್ದಕ್ಕಿದ್ದಾಗ ಏಕಾಏಕಿ ಇವತ್ತು ದೊಡ್ಡ ಸುದ್ದಿ ಸ್ಫೋಟ ಆಗಿರುವಂಥದ್ದು. ಇಬ್ರು ಕೂಡ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ, ಪರಸ್ಪರ ಒಪ್ಪಿಗೆ ಅಪ್ಲೈ ಮಾಡಿದ್ದಾರೆ, ಇಬ್ರು ದೂರ ಆಗ್ಲಿಕ್ಕೆ ನಿರ್ಧರಿಸಿದ್ದಾರೆ ಅನ್ನುವಂಥ ವಿಚಾರ. ಯಂಗ್ಸ್ಟರ್ಸ್ಗಳು, ಹೊಸ ಜೋಡಿ, ನಾಲ್ಕು ವರ್ಷ ಆಯ್ತು ಮದುವೆ ಆಗಿ. ಈ ಯಂಗ್ಸ್ಟರ್ಸ್ಗಳು ಒಳ್ಳೆಯ ಭವಿಷ್ಯ ಇದ್ದಂಥವ್ರು, ಅವರವರ ಭವಿಷ್ಯವನ್ನ ಅವರವರ ವೃತ್ತಿ ಬದುಕಿನಲ್ಲಿ ಇನ್ನಷ್ಟು ಏಳಿಗೆಯನ್ನ ಕಾಣ್ಲಿಕ್ಕೋಸ್ಕರ ಈ ರೀತಿ ನಿರ್ಧಾರ ತಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇರುವಂತಹದ್ದು. ಅಂದ್ರೆ ತಮ್ಮ ರ್ಯಾಪ್ ಸ್ಟಾರ್ ಬದುಕಿಗೆ, ಸಿಂಗಿಂಗ್ ಬದುಕಿಗೆ, ಆಲ್ಬಮ್ ಸಾಂಗ್ಗಳು ಮಾಡೋದಕ್ಕೆ ತೊಂದರೆ ಆಗಬಾರದು ಅನ್ನುವ ನಿಟ್ಟಿನಲ್ಲಿ ಚಂದನ್ ಶೆಟ್ಟಿ, ತಮ್ಮ ವೈಯಕ್ತಿಕ ಬದುಕಿಗೆ ತೊಂದರೆ ಆಗಬಾರ್ದು ಅಂತಹ ನಿಟ್ಟಿನಲ್ಲಿ ನಿವೇದಿತಾ ಗೌಡ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಬಲ್ಲ ಮೂಲಗಳಿಂದ ಸಿಗ್ತಾ ಇರುವಂಥದ್ದು. ಅಂದ್ರೆ ಅವರವರ ವೃತ್ತಿ ಬದುಕಿಗೆ ಅವರ ವೃತ್ತಿ ಬದುಕಿಗೆ ಆದ್ಯತೆ ಕೊಟ್ಟು ಅವರ ದಾಂಪತ್ಯಕ್ಕೆ ಕೊನೆ ಹಾಡುವಂತಹ ಅಂತಿಮ ಹಂತಕ್ಕೆ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಇಂಡಿಯನ್ ಟಿವಿಗೆ ಇದೀಗ ಲಭ್ಯ ಆಗ್ತಾ ಇರುವಂಥದ್ದು. ಮುಂದಿನ ಹಂತದಲ್ಲಿ ನಾವು ಅವರ ಕುಟುಂಬಸ್ಥರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಏನೆಲ್ಲ ಮಾಹಿತಿ ಸಿಗುತ್ತೋ ಅದನ್ನ ತಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅಲ್ಲಿವರೆಗೂ ತಪ್ಪದೆ ಇಂಡಿಯನ್ ಟಿವಿಯನ್ನು ನೋಡ್ತಾ ಇರಿ.